Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಕೂಡ ನಾನು ಕೆಲವೊಂದು ಟಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇವತ್ತಿನ ಟಿಪ್ಸನ್ನು ಶೇರ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ tips ಏನು ಅಂತೇಳಿ ನೋಡ್ಕೊಂಡು ಬರೋಣ. ಸಾಮಾನ್ಯವಾಗಿ ಇಂಥ ಬಾಕ್ಸಲ್ಲಿ ನಾವೆಲ್ಲ ಏನಾದರೂ ಹಾಕಿಟ್ಟಿರ್ತೇವೆ. ಅದು ಖಾಲಿಯಾದ ಕೂಡಲೇ ನಾವು ಇದನ್ನು ತೊಳೆದಿಡ್ತೇವೆ. ತೊಳೆದಿಟ್ಟರು ಅದರ ವಾಸನೆ ಮಾತ್ರ ಹಾಗೇನೇ ಇರ್ತದೆ. ಮಾವಿನಕಾಯನ್ನು ತುಂಡು ಮಾಡಿ ಉಪ್ಪಲ್ಲಿ ಹಾಕಿಡ್ತೇವೆ. ಅದೇ ರೀತಿ ಹಲಸಿನ ಸೋಳೆಯನ್ನು ಹಾಕಿ ಕೂಡ ಇಡ್ತೇವೆ ಈ ಥರದ ಬಾಕ್ಸಲ್ಲಿ. ಅಂದರೆ ಇದು ನಾನು ಚಿಕ್ಕ ಬಾಕ್ಸ್ ನಿಮಗೆ ತೋರಿಸ್ತಿರೋದು, ದೊಡ್ಡ ಬಾಕ್ಸಲ್ಲಿ ಎಲ್ಲ ಹಾಕಿಡ್ತೇವಲ್ವ, ಹಾಗೆ ಅದರ ವಾಸನೆ ತೊಳೆದ್ರೂ ಕೂಡ ಹಾಗೇನೆ ಉಳಿತದೆ. ಅದಕ್ಕೆ ಒಂದು tips ಇದೆ, ಅದನ್ನು ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನೋಡಿ, ಈ ಥರದ ಪ್ಲಾಸ್ಟಿಕ್ ಬಾಕ್ಸಿನೊಳಗೆ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಹಾಕಿ ಮುಚ್ಚಳವನ್ನು ಮುಚ್ಚಿ ಇದನ್ನು ಚೆನ್ನಾಗಿ ಈ ಥರ ಶೇಕ್ ಮಾಡಬೇಕು. ಈ ಥರ ನಾವು ತಿರುಗಿಸ್ತಾ ಇರಬೇಕು. ಒಂದು ಸ್ವಲ್ಪ ಹೊತ್ತು ಈ ಥರ ತಿರುಗಿಸಿದರೆ ಆಮೇಲೆ ಈ ಬಾಟ್ಲಲ್ಲಿ ಏನು ವಾಸನೆ ಉಳಿಯೋದಿಲ್ಲ. ಹಾಗೆ ಸ್ವಲ್ಪ ಹೊತ್ತು ನಾವು ಈ ಸಾಸಿವೆಯನ್ನು ಇದರಲ್ಲೇ ಇಟ್ಟು ನಾವು ಸ್ವಲ್ಪ ತಿರುಗಿಸಬೇಕು. ಅವಾಗ ಇದರಲ್ಲಿರುವ ವಾಸನೆ ಎಲ್ಲ ಹೊರಟೋಗ್ತದೆ. ಹೆಚ್ಚಾಗಿ ಬಾಟ್ಲಲ್ಲಿ ನಾವು ಉಪ್ಪಿನಕಾಯಿ ಎಲ್ಲ ಹಾಕಿಡ್ತೇವೆ, ಅದರ ಅದನ್ನು ತೊಳೆದ್ರೂ ಕೂಡ ವಾಸನೆ ಅಂತೂ ಉಳಿತದೆ, ಅದರ ವಾಸನೆ ಹಾಗೇನೇ ಇರ್ತದೆ. ನಮಗೆ ಬೇರೆ ಏನಾದರೂ ಪದಾರ್ಥ ಹಾಕಲಿಕ್ಕೆ ಅದರಲ್ಲಿ ಆಗೋದಿಲ್ಲ. ಹಾಗಾಗಿ ನಾವು ಈ ಥರ ಮಾಡಿ ಮತ್ತೆ ಇದರಲ್ಲಿ ಬೇರೆ ಏನಾದರೂ ಹಾಕಿಡ್ಬೋದು. ಎರಡನೇ ಟಿಪ್ಪು, ನಾವು ಏನಾದರೂ ಎಣ್ಣೆಯಲ್ಲಿ ಕರಿದಾಗ ಆ ಕರಿದ ವಸ್ತು ಎಣ್ಣೆಯನ್ನು ಜಾಸ್ತಿ ಹೀರ್ಕೊಳ್ತದೆ ಅಂತ ಆದರೆ ಆ ಎಣ್ಣೆಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನಾವು ಉಪ್ಪನ್ನು ಮಿಕ್ಸ್ ಮಾಡಿ ಆಮೇಲೆ ನಾವೇನನ್ನಾದರೂ ಕರಿಬೇಕು. ಉದಾಹರಣೆಗೆ ಸಂಡಿಗೆ ಹಪ್ಪಳ ಎಲ್ಲ ಕರಿಯುವಾಗ ಅದಕ್ಕೆ ಎಣ್ಣೆಗೆ ಸ್ವಲ್ಪ ಉಪ್ಪನ್ನು ಹಾಕಿ ನಾವು ಅದನ್ನು ಕರೆದು ಜಾಸ್ತಿ ಎಣ್ಣೆಯನ್ನು ಅದು ಹೀರುವುದಿಲ್ಲ. ಹಾಗೆಯೇ ಎಣ್ಣೆ ಕೂಡ ತುಂಬಾನೇ ಕ್ಲೀನಾಗಿ ಉಳಿತದೆ. ಬ್ರೇಕ್ಫಾಸ್ಟ್ಗೆ ಪೂರಿಯನ್ನೆಲ್ಲ ಮಾಡುವಾಗ ಕೆಲವೊಮ್ಮೆ ಪೂರಿ ಚೆನ್ನಾಗಿ ಉಬ್ಬಿ ಬರುವುದಿಲ್ಲ. ಇದು ಚೆನ್ನಾಗಿ ಉಬ್ಬಿ ಬರಬೇಕಂದ್ರೆ, ಕ್ರಿಸ್ಪಿಯಾಗಿರ್ಬೇಕಂದ್ರೆ ನಾವು ಒಂದು ಕಪ್ ಗೋಧಿ ಹಿಟ್ಟಿಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ರವೆಯನ್ನು ಹಾಕಿ ಪೂರಿಯನ್ನು ಮಾಡಿದರೆ ತುಂಬಾ ಚೆನ್ನಾಗಿ ಉಬ್ಬಿ ಬರ್ತದೆ. ಇದು ಕೂಡ ಒಳ್ಳೆ ಟಿಪ್ ಅಂತ ಹೇಳ್ಬೋದು. ಇದು ಟಿಪ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸಿಂಪಲ್ ಆದ tips ನಾನು ಹೇಳ್ತಿರೋದು. ಈ tips ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಟಿಪ್ ಏನಂದರೆ, ನಾವು ಮಟನನ್ನು ತರ್ತೇವೆ. ಕೆಲವೊಮ್ಮೆ ಮಟನ್ ತಂದು ನಾವು ಬೇಯಿಸುವಾಗ ಎಷ್ಟು ಬೇಯಿಸಿದರೂ ಮಟನ್ ಬೇಯುವುದೇ ಇಲ್ಲ. ಮಟನ್ ಬೇಗನೆ ಬೇಯಬೇಕಂದ್ರೆ ಅದಕ್ಕೆ ಕೂಡ ಒಂದು ಟಿಪ್ ಇದೆ. ಈ ಮಟನನ್ನು ಬೇಯಿಸುವಾಗ ನಾವು ತೆಂಗಿನ ಚಿಪ್ಪನ್ನು ಹಾಕಿದರೆ, ಕಟ್ ಮಾಡಿ ಹಾಕಿದರೆ ಈ ಮಟನ್ ಬೇಗನೆ ಬೇಯ್ತದೆ. ಹಾಗೆಯೇ ಪದಾರ್ಥ ನಾವು ಮಾಡುವಾಗ ಆ ಚಿಪ್ಪನ್ನು ತೆಗೆದ್ರೆ ಆಯಿತು. ಕೂಡ ಒಂದು ಒಳ್ಳೆಯ ಟಿಪ್ ಅಂತ ಹೇಳ್ತೇನೆ. ಈ ಟಿಪ್ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇನೆ. ಹೆಚ್ಚಿನವರು ಅಡಿಗೆ ಕೋಣೆಯಲ್ಲಿ ಒಂದು ಕತ್ತರಿಯನ್ನು ಇಟ್ಟೇ ಇಟ್ಟಿರ್ತೇವೆ. ಯಾಕೆಂದರೆ ನಮಗೆ ಎಲ್ಲವನ್ನು ಕಟ್ ಮಾಡಲಿಕ್ಕೆ, ಅಂದರೆ ಕೆಲವೊಮ್ಮೆ ಹಾಲಿನ ಪ್ಯಾಕೆಟ್ ಕಟ್ ಮಾಡಲಿಕ್ಕೆ, ಅದೇ ರೀತಿ ಸ್ನ್ಯಾಕ್ಸ್ ಐಟಮ್ ಕಟ್ ಮಾಡಲಿಕ್ಕೆ ಎಲ್ಲದಕ್ಕೂ ಒಂದು ಕತ್ತರಿ ಬೇಕೇ ಬೇಕು. ಹಾಗಾಗಿ ಕಿಚನಲ್ಲಿ ಒಂದು ಕತ್ತರಿ ಇದ್ದೇ ಇರ್ತದೆ. ಕತ್ತರಿಯನ್ನು ಯೂಸ್ ಮಾಡಿ ಮಾಡಿ ನಮ್ಮ ಕತ್ತರಿಯ ಹರಿತ ಎಲ್ಲ ಕಳೆದು ಹೋಗಿರ್ತದೆ. ಹಾಗಾಗಿ ಸಿಂಪಲಾಗಿ ಕತ್ತರಿಯನ್ನು ಶಾರ್ಪ್ ಮಾಡಲಿಕ್ಕೆ ನಿಮಗೆ ಒಂದು ಟಿಪ್ ಹೇಳ್ತೇನೆ.
ನೋಡಿ, ಇದು ನಂದು ಬಟ್ಟೆ ಕಟ್ ಮಾಡುವ ಕತ್ತರಿ. ಅದರ ಶಾರ್ಪ್ ಕೂಡ ಇವಾಗ ಕಡಿಮೆ ಆಗಿದೆ, ಅಷ್ಟು ಶಾರ್ಪಾಗಿ ಇಡುವುದಿಲ್ಲ. ಅದೇ ರೀತಿ ಇದು ಕಿಚನಲ್ಲಿ ಯೂಸ್ ಮಾಡುವಂಥ ಕತ್ತರಿ. ಸಿಂಪಲ್ ಆಗಿ ಹೇಳುವುದಾದರೆ, ಮನೆಯಲ್ಲಿ ನಾವು ಟ್ಯಾಬ್ಲೆಟ್ಸ್ ಎಲ್ಲ ತಂದಿರ್ತೇವಲ್ವಾ, ಅದರ ಈ ಥರದ ಕವರ್ ಇದೆ ಅಲ್ವಾ, ಕವರನ್ನು ನಾವು ಈ ಥರ ಕಟ್ ಮಾಡ್ತಾ ಇರಬೇಕು. ಈ ಕವರ್ ಇಲ್ಲ ಅಂದರೆ ಫಾಯಿಲ್ ಪೇಪರ್ ಇದೆ ಅಲ್ವಾ, ಫಾಯಿಲ್ ಫಾಯಿಲ್ ಪೇಪರಲ್ಲಿ ಕೂಡ ನಾವು ಕಟ್ ಮಾಡಿದರೆ ಕತ್ತರಿ ಶಾರ್ಪಾಗಿ ಸಿಗ್ತದೆ. ನಾವು ಅರ್ಜೆಂಟಿಗೆ ಬೇಕಾದಾಗ ನಾವು ಈ ಥರ ಕತ್ತರಿಯನ್ನು ಶಾರ್ಪ್ ಮಾಡಿಕೊಳ್ಬೋದು. ಸಕ್ಕರೆ ಅಂತೂ ಕಿಚನಲ್ಲಿ ಇದ್ದೇ ಇರ್ತದೆ. ಈ ಸಕ್ಕರೆಯನ್ನು ತುಂಬ ದಿವಸ ನಾವು ಬಾಕ್ಸಲ್ಲಿ ಹಾಕಿಟ್ಟಾಗ ಇದರಲ್ಲಿ ತೇವಾಂಶ ಜಾಸ್ತಿಯಾಗಿ ಸಕ್ಕರೆ ಸ್ವಲ್ಪ ಮುದ್ದೆ ಮುದ್ದೆ ಆಗ್ತದೆ. ಹಾಗೆಯೇ ಇರುವೆ ಕೂಡ ಬೇಗನೆ ಬರ್ತದೆ. ಇವಾಗ ಸಕ್ಕರೆ ಮುದ್ದೆ ಆಗದಾಗೆ ಮಾಡಲಿಕ್ಕೆ ನಾವು ಇದಕ್ಕೆ ಸ್ವಲ್ಪ ಲವಂಗವನ್ನು ಹಾಕಿಡಬೇಕು. ಈ ಥರ ಸಕ್ಕರೆ ಹಾಕಿ ಆದಮೇಲೆ ಅದಕ್ಕೆ ಸ್ವಲ್ಪ ಲವಂಗ ಅಥವಾ ಈ ಥರದ ಹೂವನ್ನು ಹಾಕಿದರೆ ಈ ಸಕ್ಕರೆ ಅಷ್ಟು ಬೇಗ ಮುದ್ದೆ ಆಗೋದಿಲ್ಲ. ಸಕ್ಕರೆಯ ಬಗ್ಗೆ ಟಿಪ್ಸನ್ನು ನೋಡಿದಾಯಿತು. ಇನ್ನು ಇವಾಗ ಅಕ್ಕಿಯನ್ನು ಹೇಗೆ ಹುಳ ಬೀಳದಂತೆ ನಾವು ಶೇಖರಿಸಿಡ್ಬೋದು ಅಂತೇಳಿ ನಿಮಗೆ ತೋರಿಸಿಕೊಡಿ. ಅಕ್ಕಿಯನ್ನು ನಾವು ತಂದ ಕೂಡಲೇ ಕ್ಲೀನ್ ಮಾಡಿ ಇಡ್ತೇವೆ, ಇಲ್ಲಾಂದರೆ ಅದಕ್ಕೆ ಬೇಗನೆ ಹುಳ ಬೀಳ್ತದೆ. ಹುಳ ಬೀಳದಾಗೆ ತುಂಬ ಸಮಯ ತನಕ ನಾವು ಅಕ್ಕಿಯನ್ನು ಹೇಗೆ ಶೇಖರಿಸಿಡ್ಬೋದು ಅಂತೇಳಿ ನಿಮಗೆ ತೋರಿಸ್ತೇನೆ. ನಾವು ಕಳೆದ ಫೆಬ್ರವರಿಯಲ್ಲಿ ತಂದ ಅಕ್ಕಿಯನ್ನು ತುಂಬಾ ಚೆನ್ನಾಗಿ ಶೇಖರಿಸಿಟ್ಟಿದ್ದೆವು. ಇವಾಗಲೂ ಹುಳ ಬೀಳದಾಗೆ ತುಂಬಾ ಚೆನ್ನಾಗಿದೆ. ಮೆಥಡನ್ನು ಫಾಲೋ ಮಾಡಿ ಅದನ್ನು ನಾವು ಚೀಲದಲ್ಲಿ ಕಟ್ಟಿಟ್ಟಿದ್ದೆವು. ಇವಾಗಲೂ ತುಂಬಾ ಚೆನ್ನಾಗಿದೆ. ಇವಾಗ ನಾನು ನಿಮಗೆ ತೋರಿಸ್ತೇನೆ ಹೇಗೆ ಅಕ್ಕಿಯನ್ನು ಹುಳ ಬೀಳದಾಗೆ ಪ್ರಿಸರ್ವ್ ಮಾಡಿ ಇಡ್ಬೋದು ಅಂತೇಳಿ. ನೋಡಿ, ಇದು ರೇಷನ್ ಅಕ್ಕಿ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಬಿಸಿಲಿಗೆ ಹಾಕಿ ಇವಾಗ ಡ್ರಮ್ಮಲ್ಲಿ ತುಂಬಿಸಿಟ್ಟಿದ್ದೇನೆ. ಇನ್ನು ಇದಕ್ಕೆ ಹುಳ ಬೀಳದಾಗೆ ನಾನಿದಕ್ಕೆ ಬೆಳ್ಳುಳ್ಳಿಯನ್ನು ಹಾಕ್ತೇನೆ. ಬೆಳ್ಳುಳ್ಳಿಯನ್ನು ಹಾಕಿ ಕೂಡ ಇಡ್ಬೋದು, ಮೆಣಸನ್ನು ಹಾಕಿ ಕೂಡ ಇಡ್ಬೋದು. ಹಾಗೆಯೇ ಒಂದು ಗೆರಟೆಯನ್ನು ಕೂಡ ಹಾಕಿಡ್ಬೋದು. ಇದರಿಂದ ಕೂಡ ಅಕ್ಕಿ ಬೇಗನೆ ಹಾಳಾಗೋದಿಲ್ಲ. ಈ ಗೆರಟೆಯನ್ನು ಹಾಕಿಟ್ಟರೆ ನಮಗೆ ಅಕ್ಕಿ ತೆಗೆಯುವಾಗ ಗೆರಟೆಯಿಂದಲೂ ಕೂಡ ಅಕ್ಕಿಯನ್ನು ತೆಗಿಬೋದು. ನೋಡಿ, ಈ ಥರ ಹಾಕಿಟ್ಟರೆ ಆಯಿತು. ಹಾಗೆ ನಾವು ಯೂಸ್ ಮಾಡುವ ಅಕ್ಕಿಯಲ್ಲಿ ಗೆರಟೆಯನ್ನು ಕೂಡ ಹಾಕಿಟ್ಟಿದ್ದೇವೆ. ಇವಾಗಿನ ಕಾಲದಲ್ಲಂತೂ ಎಲ್ಲವನ್ನು ಪ್ಲಾಸ್ಟಿಕ್ ಮಯವಾಗಿ ಮಾಡಿಬಿಟ್ಟಿದ್ದಾರೆ. ನಾವು ಊಟ ಮಾಡುವ ಅಕ್ಕಿ ಕೂಡ ಇವಾಗ ಪ್ಲಾಸ್ಟಿಕ್ ಇದ್ದು ಬಂದಿದೆ ಅಂತ ಹೇಳ್ತಾರೆ. ಹಾಗಾಗಿ ಈ ಮಾರ್ಕೆಟಲ್ಲಿ ಸಿಗುವ ಅಕ್ಕಿ ಒರಿಜಿನಲ್ ಅಥವಾ ಪ್ಲಾಸ್ಟಿಕ್ ಅಂತ ನೋಡ್ಕೊಳ್ಳಿಕ್ಕೆ ಅದಕ್ಕೆ ಕೂಡ ಇಲ್ಲೊಂದು ಟಿಪ್ ಇದೆ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನೋಡಿ, ಒಂದು ಗ್ಲಾಸಲ್ಲಿ ನಾನು ನೀರು ತಗೊಂಡಿದ್ದೇನೆ. ಇವಾಗ ನೀರಿಗೆ ಸ್ವಲ್ಪ ಅಕ್ಕಿಯನ್ನು ಹಾಕ್ತೇನೆ. ನೋಡಿ, ಈ ಅಕ್ಕಿ ಮೇಲಕ್ಕೆ ಬಂದರೆ ಅದು ಪ್ಲಾಸ್ಟಿಕ್ ಅಕ್ಕಿ ಅಂತ ನಾವು ಅಂದ್ಕೊಳ್ಬೋದು. ನೋಡಿ, ಇದು ಇವಾಗ ತಳಭಾಗದಲ್ಲೇ ಇದೆ, ಹಾಗಾಗಿ ಇದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ, ಒರಿಜಿನಲ್ ಅಕ್ಕಿ. ಅಕ್ಕಿಯನ್ನು ಸ್ವಲ್ಪ ಸ್ಟವ್ವಲ್ಲಿ ಹಾಕಿ ಕೂಡ ನಾವು ನೋಡ್ಬೋದು. ಸ್ಟವ್ವಲ್ಲಿ ಹಾಕಿ ಅದು ಬೇಗನೆ ಉರಿದರೆ, ಅಂದರೆ ಪ್ಲಾಸ್ಟಿಕ್ ಉರಿಯುವಾಗ ಹೇಗೆ ಅಕ್ಕಿ ಉರಿತದೋ ಹಾಗೆ ಉರಿದರೆ ಅದು ಪ್ಲಾಸ್ಟಿಕ್ ಅಕ್ಕಿ ಅಂತಲೇ ಹೇಳ್ಬೋದು. ಅದು ಪೌಡರ್ ಥರ ಆದರೆ ಅದು ಒರಿಜಿನಲ್ ಅಕ್ಕಿ ಅಂತ ಕೂಡ ಹೇಳ್ಬೋದು. ಹಾಗೆ ಅಕ್ಕಿಯಲ್ಲಿ ಕೂಡ ಇವಾಗ ಪ್ಲಾಸ್ಟಿಕ್ ಅಕ್ಕಿ ಹಾಗೂ ಒರಿಜಿನಲ್ ಅಕ್ಕಿ ಬಂದು ಎಲ್ಲರಿಗೂ ತುಂಬಾ ಕಷ್ಟ ಆಗಿದೆ. ಈ ಟಿಪ್ಸನ್ನು ಉಪಯೋಗಿಸಿಕೊಂಡು ನಾವು ಇದು ಒರಿಜಿನಲ್ ಅಕ್ಕಿಯ ಅಥವಾ ಡೂಪ್ಲಿಕೇಟಾ ಅಂತೇಳಿ ನಾವು ಅದನ್ನು ಫೈಂಡ್ ಔಟ್ ಮಾಡ್ಬೋದು. ಇದರೆಲ್ಲ ಫ್ರೆಂಡ್ಸ್, ಸಿಂಪಲ್ ಆದ ಕೆಲವು ಕಿಚನ್ ಟಿಪ್ಸ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೇನೆ. ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೆ ಕೂಡ ಇರಬಹುದು. ಆದರೂ ನಾನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಹಾಗೆ ಇವತ್ತಿನ ಈ ಒಂದು ಸಿಂಪಲ್ ಕಿಚನ್ tips ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಕೂಡ ಒಳ್ಳೆ ಒಳ್ಳೆ ಕಿಚನ್ tips ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.